ಕೂಲೆ ಮಾಡೋದು ಲೇಸ ಏ ಹಾಸಿಗೆ ಕಾಣಲದೆ ಆಡಿಯಾಗ ಬೇಡ ಎಷ್ಟ ಸೇದಿಯೋ ದೇಹ ಮಸೀನಾಡೋದಕ್ಕಿಗಿ ಎಷ್ಟನಾಡ ಸೇದುವ ತಮ್ಮ ನೀನು ಎಷ್ಟ ಸೇದಿಯೋ ದಾಸ ಎಟ್ಟ ನಾಡ ಸೇದಿಯೋ ದೇಹಾಸ ಕಾಣಲದೆ ಆಡಿರಾಗ ಬೇಳ ಎಷ್ಟ ನಾಡ ಮೂರು ಮಂದಿ ಎಷ್ಟು ನಾಡ ಸೀರೆ ಕಾಣದಾಳದವರು ಎಷ್ಟುನಾಡ ಆಗ ಹಾಸ सने मुखड़े ना बाल माले हुए ना वासा गामा गामा, गामा वासा। माले हुए ना वासा गामा गामा माले हुए ना वासा ये मुगी ना वासनी मुखड़े ना बाल है माले हुए ना वासा कान्दा लड़ा हुड़का माले हुए ना ಪ್ರಾಸ ಏಕಂದ ಪಣ ಹೆಂಗ ಅಂತಾರೋ ಅಡಿಯ ನುಡಿಯ ಪ್ರಾಸ ಏಕಂದ ಪಣ ಬರದ ಎತ್ತಾರೋ ಅಡಿಯ ನುಡಿಯ ಪ್ರಾಸ ಹ್ಮ್ ಏನು ಹೇಳತ್ತಿರತಮ್ಮ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗಿದ ಹೇಳುವೇನ್ರಿ ಹತ್ತು ಮಂದಿ ಇದ ಆಡೋದ ಕರ್ಸ್ಯಾರ ನೀವು ಎಲ್ಲ ದೇವ್ರು ಅದಾನತು ತಮ್ಮ ದೇವ್ರು ಅದಾನ ದೇವ್ರು ಹೆಚ್ಚನಾವ ಹೇಳ್ತಾನ ಇದು ಎಲ್ಲ ಬಿಟ್ಟಾರೆ ರೀ ಒಂದು ಮಾತು ಅಂದ್ರೆ ಅವ್ರು ಮಧುಮ್ದೊಳಗೆ ಏನಂದರು ಸ್ವಾಭಾವಿಕ ನಾವು ಹಿಂದೆ ಕೂತಿದ್ದೀವ ನಮ್ಮ ಬಾಳೆ ಮುಗದ ಮೇಲೆ ತಿಂದ ಕೂತಾಗ ಒಂದು ಮಾತು ಏನಂದ್ರು ಏನು ಹೆಂಗ ಈಕೆ ನೋಡ್ರಿ ಕೂತಾಳೆ ನೋಡಿರಿ ಖುಬುಸ ಮಾಡ್ಕೊಳ್ಳೋರು ಹಂಗತ್ತ ಕೇಳಿರ್ಲಿ ಎಲ್ಲರೂ ತಮ್ಮ ಹೇಂಗ ನಾವ ಹೆಣ ಮಕ್ಕಳು ಹೇಂಗ ಹಾ ಹೇಂಗ್ರಿ ಕುಬಸಾ ಮಾಡ್ಕೊಳ್ಳಂಗ ನಮಗೆ ಆಗಿರ್ತತ್ತೆ ನಾವು ಕುತ್ತಿರ್ತಿವು ಹಾ ಹಾ ಕುತ್ತಿರ್ತೀರಿ ಯಾಕಂದ್ರೆ ಹಾ ನನಗೆ ಕುಬಸಾ ಮಾಡ್ಕೊಳ್ಳಂಗ ಆಗಿರ್ತತ್ತಿ 나 ಕುತ್ತಿರ್ತನಪ್ಪ ಮತ್ತೆ ಇವನು ನನ್ನ ಮಗಳಗೆ बांध್ಕೊಂಡಿರ್ತನಲ್ಲ ಇವನು ಯಾವ ಬಸರ ಮಾಡಿದ್ದಲ್ಲಿ ಅವನಂತಿನ ಹಾ ಬೇಕಲ್ಲ ಆಗಲಿ ಅದಕ್ಕೆ ಸಂಬಂಧ ನೋಡು ಹಾ ಹಾ ನನಗೊಂದು ಕುಬಸಾ ಮಾಡ್ಕೊಳ್ಳಂಗ ನಾ ಕೂತಿರ್ತನಪ್ಪ ಮಾ ಮಗಲಾಗ ಬಂದು ನೀ ಡೋಗಿರ್ತಿಲೇ ನೀ ಯಾಕೆ ಕೂತಿರ್ತಿ ಬಂಗಾರ ಆಶಕ್ಕ ಮಗಲಾಗ ಬಂದ ಡೋಗಿರ್ನ ಬಂಗಾರ ಬರುದೈತಿ ನನ್ನಿಂದ ಇದ್ರ ಮಾರಿಗೆ ಬಂಗಾರ ಆಗೋದಿರ್ಲಿಕ್ಕ ಇಲ್ಲ ಏನಿಲ್ಲ ತೀನ ತೀರ ನಾವು ಅಟ್ರ ಆದಿತ್ತ ನನ್ನ ಕೈಯಾಗ ಸಿಕ್ಕ ಜಲಮ ನಿಂದ ಎಲ್ರಿ ಯಾರ ಮುಂದೆ ಹಚ್ಚಿದ್ಯ ನನ್ನ ನಾಟಕ ಇದು ಹೇಳಿ ಕೇಳಿ ಮಸೀಬ್ನಾಳ ಮರಿ ಹೋತಮ್ಮ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ರಿ ಏನ್ ಹ್ಞೂ ಅವ್ರ ಅಪ್ಪ ತಂದಾನ ನೋಡಿರಿ ಸುದ್ದಿ ಒಂದು ಹೆಂಗ ತಂದಾನೂ ಸೂರ ಬಡಿತನ್ಲ ಅವ್ರು ಮ್ಯಾಳಾದವು ಕಣ್ ಮುಸ್ಕ ಏನು ಹೇಳ್ತಾನೂ ಈಕೆ ಹಿಡ್ಕೊಂಡು ಬೀಸ ತಾಡಿ ನಾನು ಗೂಟ ಆತು ಓ ಗೂಟಿನಾಗ ಬಂದಾನ ಅವ್ನಿಗೆ ಅಲ್ಲ ನಿನ್ನ ಗೂಂಟಕ್ಕೆ ಬೆಂಕಿ ಹತ್ತಲಿ ಆ ಗೂಂಟುಗಳ ಸೀಸನ್ದಾಗ ಸಡೋಗಿಲ್ಲ ನಮ್ಮ ಮನೆಗೆ ಹೋಗ್ಲಕ್ಕ ಇಲ್ಲೇ ತಂದಾರ ಅದ್ರನೆಲ್ಲ ಆ ಗೂಂಟುಗಳು ಇಲ್ಲೇ ಕೊಟ್ಲಿ ಊರಾಗ ತಂದ್ರಿ ಎಲ್ಲ ಇಲ್ಲೇ ತಂದಾರು ನಿನ ಗೂಂಟದ ಮ್ಯಾಲೆ ಕಾಲ ಕೊಟ್ಟ ಪಾತಾಳ ಗಂಡಿತ ಪಾತಾಳು ಒಂದು ಏನು ಹೇಳೇನೋ ಗೋಡ್ಯಾಗ ಬೇಕ ಅಂತ ಹೇಳ್ತಾನ ಗೋಡ್ಯಾಗ ಬೇಕ ನನಗೆ ಊಟ ಹಾ ಮೇಲಾಗಿ ಬೀಸುಕಲಗೆ ಬೇಕ ಗುಟ ಬೀಸುಕನಂದ್ರ ಹಾ ನಶಿಕಿನೆ ಆಗ ಅಂತ ಹಿಡಕೊಂಡ ಬೀಸ್ತಾಲ ನಿಮಗೆ ಕೈಯಾಗ ನನಗೆ ಊಟ ಹಾ ಹೌದಾ ಪಂಚತತ್ವದ ಮೂಗ ಬಟಕ್ಕೆ ಮೂಗನಿಗೆ ನನಗೆ ಊಟ ಹಾ ಎಲ್ಲ ಹೇಳೇನ ಈ ಬೀಸುಕಲಕ ಗುಟ ತಂದಿ ಹಾ ಹೇಳೇನೋ ನಾನು ಒಂದು ಮಾತು ನಿಂದ್ರೆ ಇಲ್ಲಿ ହೋತತಿ ಬೇಸೋ ಕಾಲಕ್ಕ ಗೂಟ ನಂದ್ ಐತಿ ಅಂದಿ ನಿನ್ನ ಗೂಟ ಇರ್ಲಿ ಹಂಗ ಗೂಟ ಏನ ಅಂತರ್ ನಿತ್ತಿಲ್ಲ ಬೇಸೋ ಕಾಲಕ್ಕ ತೆಳಗೊಂದು ತೂತ ಇದೆ ಅದನ್ನ ನೋಡಿಲ್ಲ ಇನ್ನ ಪಕ್ಕ ಹ್ಯಾಂಗ ಒಳ್ಳ ಇದ್ದಾಗ ನಾ ಒಣಿಕಿ ಒಳ್ಳ ಇರ್ಲಿಕ್ಕ ಹೊತ್ಕೊಂಡು ತಿರುಗ್ತಿರಿ ಹೆಗಲ ಮ್ಯಾಗ ಮೂರು ಮಂದಿ ಗೂಟ ಅಲ್ಲ ನಿನ್ನ ಗೂಂಟದ ಮಾರಿಗೆ ಮಣ್ಣು ಇರ್ಲಿ ಎಲ್ಲಿದು ತಂದಿ ಹೋಗಿ ಊಟ ಇದನ್ನ ಇವೆಲ್ಲ ಬಿಟ್ಟು ಬಿಡು ಇವೆಲ್ಲ ಇವು ಬ್ಯಾಡಿ ಇವು ಸುದ್ದಿ ಅಂತಾದೆ ಬ್ಯಾಡಿ ಇದು ಯಾಕಂದ್ರೆ ಎಲ್ಲಾರ ಎಲ್ಲರ ಒಳ್ಳ ಒಣಕಿ ವಣಕಿ ಆಡ ಹೋತ ಟಗರ ಇದ್ದುದು ಅದಾವ ಹಾ ನಾವ್ಲಿ ರಾಮಾಯಣಿ ಮಹಾಭಾರತ ಬಿಡುಗಡೆ ಮಾಡು ಮಾಡು ತಿಳಿಲಿಕ ನನಗೆ ಆಗಾಂಗಿಲ ಹಿಂದಕ್ಕೆ ಸರಿ ಹಾ ಕಟ್ಟಿ ಕಣಕಿ ಹಾಕಂಗಿಲ್ಲ ಏನೇನಲ್ಲ ಬಾಳ್ ಬಾಳ್ ಮಾತಾಡಿನ್ರಿ ಮತ್ತೆ ಹೇಳ್ಯಾನ ಏನಂತೆ ಕುಸ್ತಿ ಒಂದ ಹೇಳ್ಯಾನ ನೋಡಿ ಏನಂತೆ ಅಂದ್ರೆ ಕುಸ್ತಿ ಆಡೋದ್ ಗಣಸ ಅಟ್ಟ ಐತಿ ಯಾಕಂದ್ರ ಕುಸ್ತಿ ಆಡೋದ್ ಇರುವಸ್ತಿ ಪೈಲೀ ಕುಸ್ತಿ ಆಡ್ಬೇಕಾದ್ರು ಹಂಗ ಡೈರೆಕ್ಟ್ ಕುಸ್ತಿ ಹಿಡಿದ್ರ ಕುಸ್ತಿ ಆಗಂಗಿಲ್ಲ ಮನೆಯನ ಕುಸ್ತಿ ಬಂದಿಟ್ಟ ಅಟ್ಟ ಹೊರಗಿನ ಕುಸ್ತಿವತ್ತಿಕ್ಕ ಕವಂದಿ ಕುಸ್ತಿ ಮಾಡಿ ಬಂದ್ ಇಲ್ಲಿ ಬಂದು ಕುಸ್ತಿ ಮಾಡ್ರ ಚಿತ್ತ ಮೇಲತ್ತ ಕೆಲಸಕ್ಕೆ ಪಕ್ಕ ಕುಸ್ತಿ ಆಗಂಗಿಲ್ಲ Yeah, uh, uh, uh uh, देवरंत आंद yeah ಯಾವ ಮಗ ಹಾಡದ ನಾವು ಏಳು ಅವರ ತಾಯಿ ತಂದೆ ಆ ಜನ ಹೆಸರ ಮೂರ್ ಜನ ಹೆಸರು ಮಾ ಮಗನ ಹೆಸರ ನವಾ ಏನತ ದಪ್ಪ ಬಾರಿಸಿದ್ರ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಬುಟ್ಟಿ ಬಡಿಯಾಗ ಹು ಹೇನೋ ನನ್ನ ಕಾಲಾಗಿನ ಕರ ನೀನು ಬುಟ್ಟಿ ಬಡ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಕೋಳಿನ ಇಲ್ಲಂದ್ರೆ ನ ಇಲ್ಲಂದ್ರ ಯಾಂತ भागತಾರೆ ಇವರು ಹುಂಜ ಹುಂಜನ ಡಬ್ಬ ಬೀಳತ್ತೆ ಹೊರಗೆ ಮಾತಾಡಬೇಡ ಮಾತಾಡಿ ಮಾತಾಡಿಸೋಬೇಡ ಹೌದು ಇದು ಮೊದಲ ನಿನ್ನ ತಿಳಿಯಾಗಿ ಇರ್ಲಿ ಹಾ ಏನು ಹೇಳ್ತಿ ನಿನ್ನ ಪರಮಾತ್ಮ ಅಂದ್ರ ಇದ್ರ ಅರ್ಥ ಏನಗ ನಿನಗ ಕೇಳಿನಿ ಯಾ ಸುದ್ದಿ ಬಿಟ್ಟದಿ ನಾ ಏನ ಗಣಪತಿ ದೋಕುಮಾರದ ಅಟ್ಟ ಕೇಳಿನ ದೈವದವ್ರು ಶ್ಯಾನಿಯಾದಿರಿ ಏನ ಕರ್ಕಿ ಬದಲದು ಕೇಳಿನ ಇವಂಗ ಕರಿಕಿದ ಕೇಳಿಲ್ಲ ಮೇಳಿದ ನೀಡೈತಿ ಅಟ್ಟ ಉಣ್ಣು ಲಕ್ಷ್ಮಣ ಹೆಚ್ಚಿಂದ ಉಣ್ಲಾಕ್ ಹೋಗ್ಬೇಡ ಒಟ್ಟೆಯಾಗ ಬರಿ ಆಗಂಗಿಲ್ಲ ಕಾನಾ ಪಚ್ಚೆನ ಆಗಂಗಿಲ್ಲ ಹೇಳಿಲ್ಲಾ ನಿನಗೊಂದ್ ಮಾತು ಹೇಳ್ತನ ಕೇಳು ಎದ್ದಾನ್ರಿ ಶುರುವಾತಿ ಎದ್ದ ಏನ್ ತಗೊಂಡ ಗಾಂಡ ಬಾಳ ದೊಡ್ಡ ಈಗ ಎಲ್ಲ ಬಿಡುದು ಈಗ ಗಾಂಡ ಸುದ್ದಿ ತಗದ ನೋಡ್ರಿ ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕಲಕ್ಕ ಬರಂಗಿಲ್ಲ ಏನಿಲ್ಲ ಒಂದ್ ನಿಂತೆ ಸಾಲಿ ಕಲ್ತ ಮಗ ಹತ್ ಪೇಪರ್ ಬರಿ ಅಂದ್ರೆ ಬರೀತಾನ ಹಂಗ ನೀ ಡೈರೆಕ್ಟ್ ನನ್ ಗಂಡ ಆಗ್ಲಕ್ಕ ಬರಂಗಿಲ್ಲ ಗಾಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿಗೆ ಅದಾವ ಅದಕ್ಕ ಹ್ಯಾಂಗ ನೀನು ನಿನ್ನ ಮನಿ ಇದ್ದಾಗ ಬರೇ ಒಂದ್ ಹುಡುಗ ಒಂದ್ ಹುಡುಗ ಅವಾಗ ಗಾಂಡ ಆಗಿಲ್ಲ ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ ಒಂದು ಹುಡುಗ ಗ್ವಾಂಬಿ ಯಾವಾಗ ತಾಳಿ ಕಟ್ಟಕ ಮಗಲಾಗ ಬೇಕಾಗ್ಯಾಗ ನನ್ನಂತದೊಂದು ಗ್ವಾಂಬಿಗೆ ತಾಳಿ ಕಟ್ಟದ ಮ್ಯಾಲ ಏನತು ನನಗ ನೀ ಗಾಂಡ ಅವಾಗ ನೀ ಗಾಂಡ ಅದರ ಮೊದಲ ಭಗಜಂಡ ಅದೇ ಇದ ಯಾವಾಗ ಗಾಂಡಿ ನಾ ಬಂದ ಬಳಕ ಗಾಂಡಾದಿ ಮುತ್ತಿ ಕಾಕಾದಿ ಬಾಬಾ ಅಣ್ಣ ಆದಿ ತಮ್ಮ ಆದಿ ಸೊಳ ಪುಡ ಚಾಲು ಜಾಲ ಗಾಡಿ ಯಾವಾಗ ಯಾವಾಗ ನೀ ಆಲಿಯವರ ನಾ ಬಂದ ಬಳಕ ನಾ ಬರೋಕ್ಕಿತ್ತ ಮೊದಲದು ಆಗಿ ಏನ ಏನ್ರಿ ಅವಾಗ ಆಗ್ಬೇಕಲ್ಲಾಂಡ್ರ ಆಗ್ಲಕ್ ಬಂದಿಲ್ಲ ಅವಾಗ ಮಲದ ಗಾಂಡ್ ಬಾಳ ದೊಡ್ಡ ಮತ್ತೆ ಗಾಂಡ್ ಇರ್ಬೇಕ್ರಿ ಮನೆಯ ಗಾಂಡ ದೊಡ್ಡ ಗಾಂಡ ಬೇಕು ಇಲ್ಲ ಅಂದಿಲ್ಲ ನೋಡು ಗಂಡ ಹೆಣ್ತಿ ಗತ್ತಿರಬೇಕು ಸಂಸಾರದಾಗ ಜತ್ತಿರಬೇಕು ಜತಿರ್ಬೇಕು ಅವ್ರ ಇಬ್ಬರ್ಗು ಅಕ್ಕಿ ಮಾತ ಅವ್ನ್ ಕೇಳ್ತಿರ್ಬೇಕು ಅವನ ಮಾತಾಕಿ ಕೇಳ್ತಿರ್ಬೇಕು ಅಂತ ಗಂಡ ಹೆಣ್ತಿ ಇದ್ರ ಕಬಲಿ ಕುಡನು ಗಾಂಡ ಇದ್ರ ಇರ್ಬೇಕು ಹೆಂತವ ಗಾಂಡ ಮಾಡಕೊಂಡ ಸಂರಕ್ಷಣೆ ಮಾಡ್ತಿರ್ಬೇಕವ ಮಾಡ್ಕೊಂಡ ಹೇಳ್ತೀನ ಮತ್ತೆ ಅವ್ರೇ ಮಗ ಕಣ್ಣು ಎತ್ತಿ ನೋಡಿದ್ರೆ ಆ ಮಗನ ತೀಲ್ಯೋ ಇಡ್ಲಿ ಅನ್ನುವಂತ ಸಿಟ್ಟು ಒಳಗೆ ಇರ್ತಿರ್ಬೇಕು ಅವ ಕರೆಯೋದು ಗಾಂಡ ಏನಾಗೈತಿ ಇದು ಕಣದಾಳ ಗಂಡ ಏನ್ ಮಾಡೈತಿ ಗಾಂಡ ಯಾರಾದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಹೇಳ್ತೀನಿ ಕೊಟ್ಟು ಬರು ಕಂಪನಿ ಇದು ಗಾಂಡ ಕೊಟ್ಟದು ಕರೆನಾಯ್ತಿ ಮತ್ತೆ ಬಾಯ್ ತುಂಡಿ ಅಲ್ಲ ಹೆಂಗ್ರಿ ಪುರಾಣ ಲೇಖಿ ಕೊಡ್ತಾನ ಪುರಾಣ ಲೇಖಿ ನೋಡು ಗಾಂಡ ದೊಡ್ಡವ ಗಾಂಡ ದೊಡ್ಡ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದೇವಿ ಸೀರಿ ಸೇತಿದ್ದೀರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಗಾಂಡ್ರಿದ್ರ ಕರೆ ಏನ್ ಬೆಂಕಿ ಹಚ್ಚದ ಅವ್ರಿಗೆ ಯಾಕೆ ತೆಳಗ ಚಂಡ್ ಹಾಕಿ ಕೂತಾವ ಇವು ಹೋಗಿ ಬಿಡಿಸಿಕೊಂಡ ಬರು ತಾಕತ್ ಆಗ್ಲಿಲ್ಲ ಮಾಡ್ಕೊಂಡು ಮತ್ತೆ ಅಲ್ಲಿ ಅಲ್ಯಂಗ ನೀ ಗಾಂಡ ದೊಡ್ಡವಾಗ ನನ್ನ ತಂಗ್ಳು ತುಕುಡಿ

ಕೌರವರ ಪಾಂಡವ್ರ ಪಗಡಿ ಆಟ ಆಡುವಾಗ ಏನತ್ರೀ ಕೌರವರ ಕೈಯಾಗ ಪಾಂಡವ್ರಿಗೆ ಸೋಲಾತು ಅವಾಗ ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ರಾಜ್ಯ ಸಹಿತ ಮೊದಲು ಮಾಡಿ ಸೋತು ಚೋಳಂಗಿಯಾಗಿ ನಿಂತ ಅವನ ಮುಂದ ದುರ್ಯೋಧನ ಒಂದು ಮಾತು ಕೇಳ್ದ ಏನತಾನ ಎಲ್ಲಾ ಸೋತನಿ ಎಲ್ಲಾ ಸೋತನ ಐತಿ ಧರ್ಮರಾಜ ನಿನ್ನ ಮನೆಯಾಗ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ಅದನ್ನೊಂದು ತಂದ ಹಚ್ಚ ಆಟದಾಗ ಅಂದ್ ಏನ ಕೇಳ್ತಿ ಕೇಳು ಸೋತದ ಕರಿ ಐತಿ ಹಚ್ತನ ಅಂದ್ರ ದುರ್ಯೋಧನ ಒಂದು ದುರ್ಯೋಧನೊಂದು ಮಾತಾನ ನಿನ್ನ ಮನೆಯಾಗ ನಿನ್ ಆಕಿನ ದ್ರೌಪದ ಪಗಡಿ ಆಟದೊಳಗೆ ಹಚ್ಚ ಅಂದ ಕಣದಾಳ ಲಕ್ಷ್ಮಿ ಯಾವ ಲಕ್ಷ್ಮಣ ಬಂದಾನ ಈ ಗಾಂಡ ಮೆಟ್ಟಿಗೆ ಹಚ್ಚಿದ ಅವ ಧರ್ಮರಾಜ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ ಓದ ಹೋದ ಪಗಡಿ ಆಟದೊಳಗೆ ಇಟ್ಟು ಸೋತರಿ ನೀ ಹೆಂಗ ಗಾಂಡ ದೊಡ್ಡ ಆಗ್ತೀವ ಲಕ್ಷ್ಮಣ ನನಗ ಸ್ವತ್ತ ನೀ ಆದ ಹೆಣ್ತಿನ ಸೋತದಿ ಕೈಯಾಗ ಕೈಯಾಗೋತಾನ ಮಾಡ್ಕೊಂಡು ಹೆಂಗೆ ಮತ್ತೊಬ್ಬ ಮತ್ತಪ್ಪ ಕೊಡ್ತೀರಿ ಅಂದ್ರೆ ನೀವು ಗಾಂಡ್ರ ಅಲ್ರಿ ಮೂರೂ ಮಂದಿ ಅದು ಸುಮ್ಮ ರೊಕ್ಕ ಬಿಡ್ಕೊ ತಿರ್ಗ್ರಿ ಬೈ ಬಿಕ್ಕಿ ಬಿಡ್ಕೊಂಡು ಎಲ್ಲಿ ರೀ ಕಿಮ್ಮತ್ ಬರ್ತದ ಹಾಡುದು ಬಿಡಿ ಇದು ನಿಮಗೆ ಒಲಿಯಂಗಿಲ್ಲ ರೀ ಇದು ಹಾಡುದು ಇಲ್ಲಿ ಕಮ್ಮಿ ಆದಿ ಗಾಂಡೆ ಇನ್ನು ಇನ್ನೊಂದು ಜಾಗನ್ಯಾಗ ತಮ್ಮ ಇಲ್ಲಿ ಗಾಂಡನ ಕಾಲು ಬೀಳಬೇಕತ್ ರೀ ಹೊತ್ತು ಹೊಂಟ್ರೆ ಮನ್ಯಾಗ ಇರ್ಲಾ ಗಾಂಡನ ಕಾಲು ಬೀಳೋಣ ಯಾಕಂದ್ರೆ ಗಂಡನು ಆ ಲ್ಯಾಕೆನ್ಯಾಗ ಇರಬೇಕು ಗಂಡನ ಕಾಲು ಬೀಳೋನು ಇಲ್ಲ ಅಂದಿಲ್ಲ ಆದ್ರೆ ಸ್ವತಃ ಗಾಂಡ ಕುತ್ಕೊಂಡ ಹೆಣ್ತಿ ಕಾಲ ಬಿದ್ದ ಸಿದ್ಧಾಂತ ಐತಿ ಮನಿದು ಅಲ್ಲ ಪುರಾಣ ನಿನ್ನ ನಿನ್ನ ಹುಟ್ಟಿಲ್ಲ ನನ್ನ ಮನೆಯಾಗ ಹುಟ್ಟಿಲ್ಲ ಮಹಾಭಾರತ ಓದಿ ನೋಡು ಸ್ವತಃ ರಾಜ ಏನ್ ಮಾಡಿ ಹೊತ್ತು ಹೊಂಟ ತನ್ನ ಮನಿ ಬಿಟ್ಟು ಹೊರಗ ಬರಬೇಕಾದ್ರ ಏನ್ ಮಾಡ್ತಾನು ದೇವಿ ಕಾಲ ಬೀಳದ ಹೊರಗ ಬರ್ತಿದಿಲ್ಲಮ್ಮ ಧರ್ಮ ರಾಜ ಆ ಧರ್ಮ ರಾಜ ನೋಡಿ ಕಣದಾಳದ ಪೋತ್ ರಾಜ ಒಂದ್ ಮಾತರ ಸುದ ಮಾತಾಡ್ಬೇಕಾದ್ರೆ ಒಂದ್ ದಗದ ಮಾಡ್ಬೇಕ್ರಿ ಅವ್ಬೇಕೈತಿರಿ ಈ ವಿಶೇಷ ಗೂಟ ಹಾರಿ ವಾಳ ಒಣಕಿ ಇವೇನು ಏನ್ ಇದನ್ನ ಮಾತಾಡ್ಲಾಕ್ ಹೋಗ್ಬೇಡ ಬಂಗಾರ ಅಂತ ಟೇಜಸ್ ಅಂದ್ರ ದೈವ ಕುಡಿಯೋದ ಒಂದ್ ದಗದ ಮಾಡ್ಬೇಕಾಗ್ಯತಿ ಅವಂಗ ಏನ್ ಮಾಡ್ಬೇಕಾಗ್ಯದ ರೈತರು ಒಂದ್ ದಗದ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ಎತ್ತುಗೋಳಿಗೆ ಕುಕ್ಕುಡಿ ಆಗಂಟ್ಲೆ ಮೇವು ಮೇಲೆ ಬರ್ಲಿಕ್ಕ ಅಂದ್ರ ಒಂದ್ ದಗದ ಮಾಡ್ತಾರ ರೈತರು ಕಮ್ಮನ ಕೆರು ತಗೊಂಡ ಉಪ್ಪರೆ ಉಪ್ಪಿನ ಕಾಯಿ ಹಚ್ಚಿ ಮೂರು ಒಂದು ಗಾಡ್ಡಿ ಕೆರು ಹಚ್ಚಿ ತಿಕ್ಕರ್ಲಾ ಸುದ್ದು ಮಾತಾಡ್ತಾರ ಮುಂದಿನ ಸಂದಿಗೆ ಇದೇನೋ ಒಳವಣಕಿ ಮಾಡ್ಲಕ್ ಬಂದ್ರು ಏನೋ ಶಿವಶಕ್ತಿ ವಾದಕ್ ಬಂದರು ಸುಮ್ ಕೇಳಬಾರ್ದ ಕೇಳಿ ಅಂದ್ರೆ ಇದಕ್ ಜಾಗ ಸಿಗಲಾ ಕೊಟ್ಲಿಗೆ ಕೊಟ್ಲಿ ಊರಾಗ ಮೂರು ಮಂದಿಗೆ ಸುಮ ಕೇಳಿಲ್ಲ ಕೇಳಿಲ್ಲ ಕೇಳಿ ಹಾ ಕೇಳನೆಂದ್ರ ಬೈಲ ಕಡಿಕೊಂಡಲಕ್ ಜಾಗ ಸಿಗಲಾಕಿಲ್ಲ ಹೌದು ಹೌದು ಅವಂಗೇ ಯಾ ಹಿಂದಿನ ಮುದುಕ ಬಾಳ ಕೈ ಐತಿ ಯಾಕ ಕಡಬಲ್ ತಂದೆ ನೋಡಿ ಮಾತು ಈಗ ಕಡಬಲ್ ಬೇಕಂತ ಗಡಿಜಾಗ ಅಂದ್ರೆ ಅವರದು ಹೇಂಗಾ ಹಾಲು ಬೇಕೋ ಹಾ ಅಂದ್ರೆ ಪರಮಾತ್ಮ ಹೇಂಗದನಂತ್ರಿ ಹೇಂಗದ ಪರಮಾತ್ಮ ಹಾಲಿನ ಒಳಗಿನ ತುಪ್ಪ ಇದ್ದಂಗತ್ರಿ ಪರಮಾತ್ಮ ತುಪ್ಪ ಹಾ ಇರ್ಲಿ ತುಪ್ಪ ಪರಮಾತ್ಮ ಕಬಲು ತಯಾರಾಗಬೇಕಾದ್ರೆ ಅದಕ್ಕೆ ನಾನು ಆಭರಣ ತುಪ್ಪ ತಯಾರಾಗಿಲ್ಲ ವಿಚಾರ ಮಾಡು ಮೊದಲ ಹಾಲು ಬೇಕು ಹಾಲು ಅಂದ್ರೆ ಹೆಣ್ಣ ಮತ್ತ ಅದನ್ನ ಕಾಸಲಕ್ ಒಂದು ಬೋಗಾಣಿ ಬೋಗಾಣಿ ಅಂದ್ರೂ ಹೆಣ್ಣ ಅದ್ರೊಳಗ ಹಾಲು ಕಾಸಬೇಕ ಅದನ್ನ ಹಿಡ್ಕೊಲಾಕ್ ಒಂದ್ ಮಣ್ಣಿನ ಪಾತ್ರೆ ಬೇಕು ಹಾಲು ಅದರಾಗ ಸುರ್ರು ಬೇಕು ಸುರ್ರು ಬೇಕಾ ಗಡಿಯಾಗ ಹೆಪ್ಪ ಹಚ್ಚಬೇಕ ಆಮೇಲೆ ಅದ ಹೆಪ್ಪು ಕಟ್ಟಬೇಕು ಹೆಪ್ಪು ಎದ್ರಾಗ ಹತ್ತಿ ಗಡಿಗೆ ಯಾರ ಗಡಿಯಾಗ ನಮ್ಮ ಗಡಿಗೆ ನೋಡು ತಮ್ಮ ಗಡಿಗೆ ಇದ್ದಾಗನ ನಾಲ ಹಾಲ ಆಮೇಲೆ ಹೆಪ್ಪ ಒಂದು ಮಾತ ಹೇಳಿ ನಾವೇನು ಮಾತಾಡಿದ್ದಿಲ್ಲಿ ಮಾತಾ ತುಪ್ಪ ತಯಾರಾಗಬೇಕಾದ್ರೆ ಬೆಣ್ಣಿ ಬರಬೇಕಾದ್ರ ಇವನ್ ಕಡಗೋಲ ಬೇಕತ್ರಿ ಕಣದ ನಾವೊಂದ್ ಮಾತನ್ನಿ ಅಂದ್ರ ಎಲ್ಲಿ ಹೋಗ್ತತಿ ಅದ್ ಮಾತಾಂಗ ನೋಡ್ತಮ್ಮ ಗಡಿಗೆ ಐತಿ ಕಡಗೋಲ ಆಡಸ್ತಿ ಗಡಿಗೆನ ಇರ್ಲಿಕ್ಕಂದ್ರೆ ಮೂರ್ ಮಂದಿ ಆಡಸ್ಕೋತಿರಿ ಯಾಕ್ರಿ ಧೈವದವ್ರು ಗಡಿಗೆನೇ ಇರ್ಲಿಕ್ಕ ಎಲ್ಲಿ ಆಡಿಸಬೇಕ್ರಿ

ಮದ್ವಿ ಮಾಡಿದ ಬಳಕ ಯಾರು ಮಕ್ಕಳ ಮಾಡ್ಬೇಕು ಮಕ್ಕಳ ಮಾಡಂಗಿಲ್ಲ ಲಕ್ಷ್ಮಣ ಅವ್ರವ್ರ ಚಟಕ್ ಅವ್ರ ಬಡದಕ್ಕಿಂತ ಗೊಟ್ಟ ಹೊರಗ ಬೀಳಾಕತಿವ್ ಭೂಮಿ ತೆಲಿ ಮ್ಯಾಗ ಯಾರು ಮಕ್ಕಳ ಮಾಡ್ಬೇಕು ಮಾಡ್ತಾರ ಹಂಗ ಯಾರ ಹೆಪ್ಪ ಹಚ್ಬೇಕತ್ ಹಚ್ಚಂಗಿಲ್ಲ ಏನಿಲ್ಲ

ಮಾ ಅಂತಾರಾ ಮಲ ಜಾಂತಾರಾಂತಾರಾ ಅವನಿ ಗೇ ಮೇ ಮಾತಾಂತರ ಮ್ಯಾಲ ಜಾನಂತಾರಾ ಇದು ರೋಜ ಶಾಸ್ತ್ರ ಹದಿನೆಂಥ ಪುರಾಣ ಯಾವ್ಯ ದೇವರ ಹೆಸರ ಒದರಿ ವದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ ಕೊತ್ತಾರ ಮನಿಗೆ ಹಾದಾರ ಶಾಸ್ತ್ರ ಓದಿ ದೇವಹಾರ ಸಿಗಲಾರ್ಥ ಶಾಸ್ತ್ರ ಕೂತಾತ್ರ ಮನೆಗೆ ಹೋದಾರ ನಿಮ್ಮ ದೇವರಿದ್ದಾರ ಎಲ್ಲಿ ನಿನ್ನ ಕಲಿಸಿದ ಕಾರ ಕೋ சுரரன் த உடக சொல்ல தேவரன் தழ உடகா ಕವಿಗಳೋ ಬೋ ಏನು ಹೇಳ್ತಾರು ದೇವರ ದೇವರ ಅಂತ ದೆವ್ವ ಬಡದತ್ತೇನೋ ದೇವರ ಇರೋದು ಯಾ 우ರ ಹ ಆ ಏನಾಗ್ತದ ಲಕ್ಷ್ಮಣಾ ಬರೆ ದೇವರದಾನ ದೇವರದಾನ ಅಂದಿ ಹ ಹ ಏನು ದೇವರ ಯಾವ ದೇವ್ರ ಸುದ್ದಿ ಹೇಳ್ತೀನಿ ನಾನು ಹ ಯಾವ ದೇವರ ಆದಿಮ್ಯಗ ಬಿದ್ದಿರುವಂತದ ಒಂದು ಕಲ್ಲು ತಂದ ಮನಿ ಬಳಗೆ ತೊಳದ ಪೂಜೆ ಮಾಡಿದೀವಿ ಅಂದ್ರ ಅದ ದೇವರಾಗ್ತವ ದೇವರಾಗ್ತದ ಏನಾಯ್ತು ನಾವು ನಾವ್ ನೀವು ತಯಾರು ಮಾಡಿರೋ ದೇವ್ರಿ ನಾ ಕೇಳಿದ್ ಈ ಕಡೆ ಕಡಿದ್ರ ಸುದ್ದಿ ಕೇಳಿಲ್ಲ ಆ ಕಡೆ ಹಚ್ಚಿ ಕಡೆ ಕೇಳಿನೇ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಅಷ್ಟದಿಕ್ಕ ಪಾಲಕರಿಲ್ಲ ಬೆಳಕಿಲ್ಲ ಸೋಲಾಪುರ್ ಇಲ್ಲ ಕೊಲ್ಲಾಪುರಿ ಇಲ್ಲ ಬಿಜಾಪುರಿ ಇಲ್ಲ ಬಾಗಿ ಯಾವ ನಮ್ಮ ಮಸೀದಿನಾಳಿಲ್ಲ ಏನೇನು ಕಿತ್ತ ಮೊದಲ ನಿನ್ನ ದೇವ್ರ ಎಲ್ಲಿ ಇತ್ತಿ ಪಾತ್ ನಾ ಕೇಳೇನಿ ಇವನ್ ಆ ದಗದಿಲ್ರಿ ಇವ್ ಮಳಿ ಇರೋದು ಬಗರಿ ಆಡಿಸಬೇಕು ಕೊಟ್ಲಿಗೆ ಊರಾಗಿಂದು ಹಂಗಾಡಿ ತೋತಮ್ಮ ಯಾರ ಸಂಗಟ ವಾದ ಮಾಡ್ಲಾಕತ್ತೀನಿ ಅನ್ನುವಂತ ತರಕ ಮೊದಲು ನಿನ್ನ ತಿಳಿಯಾಗಿರ್ಲಿ ಇವ್ ಪುರಾಣ ಪಂಡಿತ ಅಲ್ರಿ ಇವ್ ಪುರಾಣ ಪಂಡಿತ ಕಮ್ಮಿ ಕೌಂದಿ ಪಂಡಿತ ಜಾಸ್ತಿ ಅದಾರ ಇವ್ರ ಮೂರು ಮಂದಿ ಕೌಂದಿ ಹರಿಸ್ತಾನ ಬಿಡಬೇಡ್ರಿ ಅವ್ರ ಮೂರು ಮಂದಿನ ಹಂಗಿರ ಹಂಗಿರ ಹಂಗಿಲ್ಲ ತಮ್ಮ ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗುದು ಚಲೋ ಅಲ್ಲ ಹೌದೌದ್ರಿ ಅದಕ್ಕೆ ಹೇಳಾರ ಕವಿಗಳು ಏನತ್ತೇಳಿ ದೈವ ದೇವರ ತಾಯಿ ಹೌದು ಯಾವ ಬಾಡನ ಮಗ ಹಡದನ ಅವನಿಗೆ 헤ರ ಅವ್ರ ತಾಯಿ ತಂದೆ ತಂದೆಸರಾತ ಕೇಳಾತಾರೆ ಪರಮಾತ್ಮ ಜಗ ಹುಟ್ಟಸನ ತನಿ ಹೇಳ್ತಿ ಹಾ ಹೇಳ್ತದಿ ಪರಮಾತ್ಮನ ಹುಟ್ಟಿಸಿದವ್ರು ಇರಬೇಕಲ್ಲ ಜಗದಾಗ ಏ ಪರಮಾತ್ಮನ ಎಲ್ಲ ಮಾಡಿದನ ಅಂತ ಹೇಳ್ತಾನ ಹೌದು ಮತ್ತೆ ಪರಮಾತ್ಮನ ಮಾಡಿದವ ಒಬ್ಬ ಬೇಕಲ್ಲ ಏನು ಮಾಡುದಪ್ಪ ತಯಾರು ಮಾಡಿದವ ತಯಾರು ಮಾಡಿದವ ನಮ್ಮನ ಮಾಡಿದವ ಮಾಡಿದವ ಅಂತ ನನಗೆ ಚಿಂತೆ ಬಿದ್ದದ ಏನು ಮಾಡಿದತಿ ಏ ಹಾಗೇಲ್ಲ ಹಾಗೇ ಈಗ ದೇವ್ರ ಸುದ್ದಿ ಹೇಳದಿ ಹಾದಿ ಮ್ಯಾಗ ಬಿದ್ದಿರುವಂತ ಒಂದು ಕಲ್ಲು ತಂದು ಮನೆಯೊಳಗ ತೊಳದ ಪೂಜೆ ಮಾಡ್ರ ದೇವರಾತು ದೇವರಾತು ಅದ ಕಲ್ಲು ಹೋದ ಅಡವಾಗ ಹೋಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡಗಲ್ಲಾತು ಕಾಡದ ಅದ ಕಲ್ಲು ತಂದು ಭೂಮಿಯಾಗ ಹೋಗದಿ ಅಂದ್ರ ಸೀಮಿಗಲ್ಲಾತುಗಾಲ ಎಲ್ಲೈತಿ ದೇವ್ರೈತಿ ನಿಮ್ ದೇವ್ರ ದೇವ್ರ ಮನುಷ್ಯರ ಸಂರಕ್ಷಣೆ ಮಾಡ್ತತಿತ್ತು ನನಗೆ ಹೇಳದಿ ತಮ್ಮ